One welcome to HavYaVlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಬಾಣಂತಿಯರಲ್ಲಿ ಬಾಣಂತಿಯಲ್ಲಿ ನಾವು ಏನೆಲ್ಲ ಆಹಾರಗಳನ್ನ ತಿನ್ಬೋದು, ಅಂದರೆ ಏನೆಲ್ಲ ತರಕಾರಿ ಮತ್ತು ಸೊಪ್ಪುಗಳನ್ನ ತಿನ್ಬೋದು ಅಂತ ಹೇಳಿ. ವಿತೌಟ್ ಮಚ್ ಡಿಲೇ ನಾವು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ರಿಗೂ ಗೊತ್ತಿರೋ ಹಾಗೆ ನಾವು ಬಾಣಂತಿಯಲ್ಲಿ ನಾವು ರೆಗ್ಯುಲರ್ ಆಗಿ ನಾವು ಏನು ತರಕಾರಿ ಮತ್ತು ಸೊಪ್ಪುಗಳನ್ನ ಕನ್ಸ್ಯೂಮ್ ಮಾಡ್ತಿದ್ವೋ ಆ ಥರ ನಾವು ಕನ್ಸ್ಯೂಮ್ ಮಾಡಲಿಕ್ಕೆ ಆಗಲ್ಲ. ಯಾಕಂದರೆ ಕೆಲವೊಂದು ತರಕಾರಿಗಳು, ಕೆಲವೊಂದು ಸೊಪ್ಪು ಅದೆಲ್ಲ ಮಗುಗೆ ಶೀತ ಆಗ್ಬೋದು ಅಥವಾ ಮಗುಗೆ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ ಆಗದೇ ಇರ್ಬೋದು. ಅದಕ್ಕೋಸ್ಕರ ನಾವು ಬಾಣಂತಿಯಲ್ಲಿ ಸಪ್ರೇಟಾಗಿ ನಾವು ಕೇರ್ನ ತಗೋಬೇಕಾಗತ್ತೆ. ಇಂಥದ್ದೇ ತರಕಾರಿಗಳನ್ನ ತಿನ್ನಬೇಕು, ಇಂಥದ್ದೇ ತರಕಾರಿಗಳನ್ನ ಯೂಸ್ ಮಾಡಬೇಕು ಅಥವಾ ಇಂಥದ್ದೇ ಸೊಪ್ಪುಗಳನ್ನ ಯೂಸ್ ಮಾಡಬೇಕು ಅಂತ ಇರುತ್ತೆ. ನಾವು ರೆಗ್ಯುಲರಾಗಿ ಏನು ಊಟ ಮಾಡ್ತಿದ್ವೋ ಅದನ್ನೆಲ್ಲ ನಾವು ತಿನ್ನಲಿಕ್ಕೆ ಆಗಲ್ಲ. ಸೊ ಏನೆಲ್ಲ ತಿನ್ಬೋದು ತರಕಾರಿ ಮತ್ತು ಸೊಪ್ಪುಗಳನ್ನ ಅಂತ ನೋಡೋಣ. ಆಗಿನ ಕಾಲದಲ್ಲಿ ಯೂಶಲಿ ಬಾಣಂತಿಯರಿಗೆ ಮೂರು ತಿಂಗಳು ಸಪ್ಪೆ ಅನ್ನ ತಿನ್ನಬೇಕು, ಮಗುಗೆ ಹಾಲು ಚೆನ್ನಾಗಿ ಪ್ರೊಡ್ಯೂಸ್ ಆಗುತ್ತೆ ಅಂತ ಹೇಳ್ತಿದ್ರು. ಬಟ್ ಈಗ ಅದೆಲ್ಲ ತುಂಬಾ ಚೇಂಜ್ ಆಗಿದೆ. ನಮಗೆ ಗೈನಕಾಲಜಿಸ್ಟೇ ಸಜೆಸ್ಟ್ ಮಾಡ್ತಾರೆ ಚೆನ್ನಾಗಿ ತರಕಾರಿಗಳನ್ನ ತಿನ್ನಬೇಕು. ಯಾಕಂದರೆ ನಮಗೆ ತರಕಾರಿಗಳು ಮತ್ತು ಸೊಪ್ಪುಗಳನ್ನ ತಿಂದರೆ ಮಾತ್ರನೇ ಫೈಬರ್ ಕಂಟೆಂಟ್ ಸಿಗೋದು. ಮಗುಗೆ ಮಿಲ್ಕ್ ಪ್ರೊಡಕ್ಷನ್ಗೆ ಅಥವಾ ಮಗುಗೆ ಹಾಲು ಸಪ್ಲೈ ಆಗೋದಕ್ಕೆ ವಿಟಮಿನ್ಸು, ನ್ಯೂಟ್ರಿಷನ್ಸ್ ಎಲ್ಲ ಸಿಗೋಕ್ಕೆ ಈ ಒಂದು ತರಕಾರಿ ಮತ್ತು ಸೊಪ್ಪುಗಳು ತುಂಬಾ ಅಗತ್ಯವಾಗಿರುತ್ತೆ. ಆಗಿನ ಕಾಲದಲ್ಲಿ ಮೂರು ತಿಂಗಳು ಸಪ್ಪೆ ಊಟ ಅದು ಇದು ತಿನ್ನಿ ಅಂತ ಹೇಳ್ತಿದ್ರು. ಬಟ್ ಈಗ ನಾವು ಸಪ್ಪೆ ಊಟ ತಿಂದರೆ ಖಂಡಿತ ಮಗುಗೆ ಮಿಲ್ಕ್ ಪ್ರೊಡಕ್ಷನು, ನ್ಯೂಟ್ರಿಷನ್ನು ಅದೆಲ್ಲ ಹೋಗಲ್ಲ. ಯಾಕೆ ಅಂದರೆ ಆಗ ತರಕಾರಿ ಮತ್ತು ಸೊಪ್ಪುಗಳನ್ನ ಎಲ್ಲ ಅಷ್ಟು ಚೆನ್ನಾಗಿ ಬೆಳೀತಿದ್ರು, ಒಳ್ಳೆ ನೀರಿಂದ ಬೆಳೀತಿದ್ರು, ಒಳ್ಳೆ ಗೊಬ್ಬರ ಹಾಕ್ತಿದ್ರು. ಬಟ್ ಈಗ ಖಂಡಿತ ಇಲ್ಲ. ನಾವು ಥ್ರೂ ಔಟ್ the pregnancy ಕೆಮಿಕಲ್ಸಿಂದ ಬೆಳೆದಿರುವಂತಹ ಸೊಪ್ಪು ತರಕಾರಿಗಳನ್ನೇ ತಿಂದಿರ್ತೀವಿ. ಮಗು ಆದ ನಂತರನೂ ಸಹ ಅವ್ರಿಗೆ ಅಷ್ಟೊಂದು ನ್ಯೂಟ್ರಿಷನ್ ಸಿಗಲ್ಲ. ಈಗ ಅದು ಅದಕ್ಕೋಸ್ಕರನೇ ಮಗುಗೆ ನ್ಯೂಟ್ರಿಷನ್ ಚೆನ್ನಾಗಿ ಸಿಗಲಿ ಅಂತ ಹೇಳಿ ಡಾಕ್ಟರ್ ಸಜೆಸ್ಟ್ ಮಾಡೋದು ತರಕಾರಿಗಳನ್ನ ತಿನ್ನಿ ಮತ್ತು ಸೊಪ್ಪುಗಳನ್ನ ತಿನ್ನಿ ಅಂತ ಹೇಳಿ. ಅದನ್ನು ಬಿಟ್ಟು ಮಗುಗೆ ಈಗ ನಾವು ನೋಡಬಹುದು ಮಲ್ಟಿವಿಟಮಿನ್ಸು ಮತ್ತು ವಿಟಮಿನ್ ಡಿ ತ್ರೀ ಸಪ್ಲಿಮೆಂಟ್ಸ್ನ ಸಹ ಕೊಡ್ತಾರೆ. ಅದು ಸಹ ನಾವು ಖಂಡಿತ ಯೂಸ್ ಮಾಡಬೇಕಾಗತ್ತೆ ಮಗುಗೆ. ಯಾಕಂದರೆ ಆಗ ನಮಗೆ ಸಿಗ್ತಿದ್ದಂತಹ ನ್ಯೂಟ್ರಿಷನ್ ಖಂಡಿತ ಈಗ ಆಹಾರದಲ್ಲಿ ಸಿಗಲ್ಲ. ಸೊ ನಾವು ಸಪ್ಲಿಮೆಂಟ್ಸ್ನ ಕೊಡಲೇಬೇಕಾಗತ್ತೆ. ಅದಕ್ಕೆ ನಾವು ಮಿಲ್ಕ್ ಪ್ರೊಡಕ್ಷನ್ ಜಾಸ್ತಿ ಮಾಡೋದು. ನಾವು ಬಾಣಂತಿಯರಲ್ಲಿ ನಮಗೆ ಮೇಯ್ನ್ ಕನ್ಸರ್ನ್ ಇರೋದೇ ಮಗುಗೆ ಮಿಲ್ಕ್ ಪ್ರೊಡಕ್ಷನ್ನು ಮತ್ತು ಅವ್ರಿಗೆ ಸಿಗಬೇಕಾದ ನೆಸೆಸರಿ ನ್ಯೂಟ್ರಿಯೆಂಟ್ಸ್ ಸಿಗಬೇಕು ಅಂತಲೇ ಯೋಚನೆ ಇರುತ್ತೆ. ಆ ಮಿಲ್ಕ್ ಸಪ್ಲೈ ನಾವು ಹೇಗೆ ಮಾಡ್ಬೋದು ಅಂತ ಹೇಳಿ ನೋಡೋಣ. ಯಾವ್ಯಾವ ತರಕಾರಿಗಳನ್ನ ತಿಂದರೆ ನಮಗೆ ಮಿಲ್ಕ್ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ, ಯಾವ ಸೊಪ್ಪುಗಳನ್ನ ತಿಂದರೆ ನಮಗೆ ಮಿಲ್ಕ್ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ ಅನ್ನೋದೇ ಈ ಒಂದು ವಿಡಿಯೋ. ಮಿಲ್ಕ್ ಪ್ರೊಡಕ್ಷನ್ ಅನ್ನೋದಕ್ಕಿಂತ ಇನ್ನೊಂದು ಮೇಯ್ನ್ ಆಗಿ ನ್ಯೂಟ್ರಿಷನ್ಸ್ ಒಂದು ಸೈಡ್ ಆದರೆ ಮಕ್ಕಳಿಗೆ ಐರನ್ನು, ಕ್ಯಾಲ್ಶಿಯಂ, ವೈಟಮಿನ್ಸ್ ಮತ್ತು ಫೋಲಿಕ್ ಆ್ಯಸಿಡ್ ಇದೆಲ್ಲ ಏನಿದೆಯೋ ಇದು ತುಂಬಾ ಇಂಪಾರ್ಟೆಂಟು ಮಗು ಬೆಳವಣಿಗೆಗೆ. ಡೈಜೆಷನ್ ಆಗೋಕ್ಕೆ ವೈಟಮಿನ್ಸ್ ಬೇಕಾಗತ್ತೆ, ಫೋಲಿಕ್ ಆಸಿಡ್ ಬೇಕಾಗತ್ತೆ ಮತ್ತು ಐರನ್ ಸಪ್ಲಿಮೆಂಟ್ಸ್ ಬೇಕಾಗತ್ತೆ. ಇದನ್ನು ನಾವು ಡ್ರಾಪ್ಸ್ ಮುಖಾಂತರ ಕೊಡ್ತೀವಿ. ಹಾಗೂ ನಾವು ತಿನ್ನುವಂಥ ಆಹಾರದಲ್ಲೂ ಸಹ ಈ ಐರನ್ನು, ಕ್ಯಾಲ್ಶಿಯಮ್ಮು, ಮೆಗ್ನೀಷಿಯಮ್ಮು ಇದೆಲ್ಲ ಇರಬೇಕಾಗತ್ತೆ. ಆಗ ಮಗುವಿನ ಡೈಜೆಷನ್ ಚೆನ್ನಾಗಾಗುತ್ತೆ, ಮಗುವಿನ ಗ್ರೋತ್ ಸಹ ಚೆನ್ನಾಗಾಗತ್ತೆ. ಸೊ ನಾವು ತಡ ಮಾಡದೆ ಏನೆಲ್ಲ ತರಕಾರಿಗಳನ್ನ ತಿಂದರೆ ನಮಗೆ ಮಿಲ್ಕ್ ಪ್ರೊಡಕ್ಷನ್ನು, ಐರನ್, ಕ್ಯಾಲ್ಶಿಯಂ ಸಿಗುತ್ತೆ ಮತ್ತು ಏನೆಲ್ಲ ಸೊಪ್ಪುಗಳನ್ನ ನಾವು ತಿನ್ಬಹುದು ಅಂತ ನೋಡೋಣ. ಮೊದಲನೇದಾಗಿ ಸೋರೆಕಾಯಿ. ಇದು ನಮಗೆ ಡೈಜೆಷನ್ಗೆ ಮತ್ತು ಹೈಡ್ರೇಷನ್ಗೆ ಹೆಲ್ಪ್ ಮಾಡುತ್ತೆ. ಹೈಡ್ರೇಷನ್ ಅಂದರೆ ನಮ್ಮ ಬಾಡಿಯಲ್ಲಿ ವಾಟರ್ ಕ್ವಾಂಟಿಟಿ ಜಾಸ್ತಿ ಇರಬೇಕು. ಮಿಲ್ಕ್ ಪ್ರೊಡಕ್ಷನ್ಗೆ ವಾಟರ್ ಕ್ವಾಂಟಿಟಿ ತುಂಬಾ ಇಂಪಾರ್ಟೆಂಟು. ಅದಕ್ಕೋಸ್ಕರ ಇದು ನಮಗೆ ಡೈಜೆಷನ್ ಪ್ರೋಸೆಸ್ಸು, ಜೀರ್ಣಕ್ರಿಯೆಗೆ ಹೆಲ್ಪ್ ಮಾಡುತ್ತೆ ಮತ್ತು ನಮ್ಮ ಬಾಡಿನ ಹೈಡ್ರೇಟೆಡ್ ಆಗಿ ಇಟ್ಟಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಎರಡನೇ ತರಕಾರಿ ಬಂದು ಕ್ಯಾರೆಟು. ನಾನು ಆಲ್ರೆಡಿ ಹೇಳಿದ್ದೀನಿ, ವೈಟಮಿನ್ಸ್ ಅನ್ನೋದು ನಮಗೆ ತುಂಬಾ ಇಂಪಾರ್ಟೆಂಟು. ಮಗು ಬೆಳವಣಿಗೆಗೆ ನಮಗೆ ವೈಟಮಿನ್ಸ್ ತುಂಬಾ ಇಂಪಾರ್ಟೆಂಟು. ಈ ಒಂದು ವೈಟಮಿನ್ ಎ ಅನ್ನೋದು ಕ್ಯಾರೆಟಲ್ಲಿ ತುಂಬಾ ಇರುತ್ತೆ. ವೈಟಮಿನ್ ಎಗೋಸ್ಕರ ನಾವು ಕ್ಯಾರೆಟ್ನ ತಿನ್ನಬೇಕಾಗತ್ತೆ. ಈ ಕ್ಯಾರೆಟ್ನ ನಾವು ಪಲ್ಯ ಅಥವಾ ಸಾಂಬಾರಲ್ಲಿ ಇನ್ಕ್ಲೂಡ್ ಮಾಡಿಕೊಂಡು ಕನ್ಸ್ಯೂಮ್ ಮಾಡ್ಕೋಬೋದು. ಮೂರನೇ ತರಕಾರಿ ಬಂದು ಪಡವಲಕಾಯಿ. ಪಡವಲಕಾಯಿ ಈಸಿ ಡೈಜೆಷನ್. ಬಾಣಂತಿಯಲ್ಲಿ ಯೂಶ್ವಲಿ ನಮಗೆ ಕಾಡೋ ಅಂಥದ್ದು ಡೈಜೆಷನ್ ಪ್ರಾಬ್ಲಮ್ಮು. ಈ ಡೈಜೆಷನ್ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ ನಮಗೆ ಪಡವಲಕಾಯಿ ಹೆಲ್ಪ್ ಮಾಡುತ್ತೆ. ಇನ್ನೊಂದು ಲ್ಯಾಕ್ಟೇಷನ್, ಮಿಲ್ಕ್ ಪ್ರೊಡಕ್ಷನ್ನು ಸಹ ಜಾಸ್ತಿ ಮಾಡುತ್ತೆ. ಇದು ತರಕಾರಿಗಳು ನಾವು ಹೇಗೆ ಇನ್ಕ್ಲೂಡ್ ಮಾಡ್ಕೋಬೋದು ನಮ್ಮ ಡಯೆಟಲ್ಲಿ ಅಂತ ಹೇಳಿ.
ಬೆಳ್ಳುಳ್ಳಿ ಅಂತೂ ಎದೆ ಹಾಲು ಹೆಚ್ಚಿಸೋಕ್ಕೆ ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಬೆಳ್ಳುಳ್ಳಿನ ನಾವು ಯಾವುದೇ ರೀತಿಯಾದ ಪಲ್ಯ ಅಂತ ಎಲ್ಲ ಮಾಡಿಕೊಂಡು ತಿನ್ನೋಕ್ಕೆ ಆಗಲ್ಲ. ಬಟ್ ನಾವು ನಮ್ಮ ಡಯಟಲ್ಲಿ ರೈಸ್ ಮಾಡೋವಾಗ ಅಥವಾ ಸಾಂಬಾರು ಮಾಡಿದಾಗ ನಾವು ಬೆಳ್ಳುಳ್ಳಿನ ಇನ್ಕ್ಲೂಡ್ ಮಾಡ್ಕೋಬೋದು. ಅಥವಾ ಕರಿಬೇವಿನ ಸೊಪ್ಪಿನ ಪುಡಿ, ಚಟ್ನಿ ಪುಡಿಯಲ್ಲೂ ಸಹ ನಾವು ಬೆಳ್ಳುಳ್ಳಿ ಕ್ವಾಂಟಿಟಿನ ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರೆ ಮಿಲ್ಕ್ ಪ್ರೊಡಕ್ಷನ್ಗೆ ಅದು ಹೆಲ್ಪ್ ಮಾಡುತ್ತೆ.
ಬಾಣಂತಿಯರು ಯಾವೆಲ್ಲ ಸೊಪ್ಪುಗಳನ್ನ ತಿನ್ಬೋದು ಅಂತ ಹೇಳಿ ನೋಡೋಣ. ಮೊದಲಿಗೆ ಸಬ್ಬಕ್ಸಿಗೆ ಸೊಪ್ಪು. ಈ ಸಬ್ಬಕ್ಸಿಗೆ ಸೊಪ್ಪು ತಿನ್ನೋದ್ರಿಂದ ನಮಗೆ ಲ್ಯಾಕ್ಟೇಷನ್ ಜಾಸ್ತಿ ಆಗುತ್ತೆ. ಇದನ್ನು ನಾವು ಸಾಂಬಾರು ರೀತಿ ಆದರೂ ಮಾಡ್ಕೋಬೋದು ಅಥವಾ ಪಲ್ಯ ರೀತಿ ಆದರೂ ಮಾಡಿಕೊಂಡು ನಾವು ಇದನ್ನು ತಿನ್ಬೋದು. ಎರಡನೇದಾಗಿ ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪಲ್ಲಿ ಹೈ ವೈಟಮಿನ್ಸ್ ಇರುತ್ತೆ, ನಮಗೆಲ್ಲರಿಗೂ ಗೊತ್ತು. ಇದು ನಮಗೆ ಅರ್ಲಿ ರಿಕವರಿಗೆ ಹೆಲ್ಪ್ ಮಾಡುತ್ತೆ. ಡೆಲಿವರಿ ಆದಮೇಲೆ ಬೇಗ ನಾವು ಪೋಸ್ಟ್ ರಿಕವರಿ ಅಂತ ಹೇಳ್ತೀವಲ್ಲ, ಪೋಸ್ಟ್ ಡೆಲಿವರಿ ರಿಕವರಿ, ಅದಕ್ಕೆ ಹೆಲ್ಪ್ ಮಾಡುತ್ತೆ ಮತ್ತು ಲ್ಯಾಕ್ಟೇಷನ್ಗೂ ಸಹ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಬಂದು ಮೆಂತ್ಯ ಸೊಪ್ಪು. ಈ ಮೆಂತ್ಯ ಸೊಪ್ಪನ್ನ ನಾವು ಪಲ್ಯ ಅಥವಾ ಕಿಚಡಿ ರೂಪದಲ್ಲಿ ಮಾಡ್ಕೊಬೋದು, ಮಾಡಿಕೊಂಡು ಸೇವಿಸ್ಬೋದು. ಮೆಂತ್ಯ ಸೊಪ್ಪು ಅಷ್ಟೇ ನಮಗೆ ಲ್ಯಾಕ್ಟೇಷನ್ಗೆ ಹೆಲ್ಪ್ ಮಾಡುತ್ತೆ. ಕೊನೆಯದಾಗಿ ಇಲ್ಲಿ ಹೊನ್ಗೊನೆ ಸೊಪ್ಪು ಅಂತ ಹೇಳಿ ಕರಿತೀವಿ ನಮ್ಮ ಕಡೆ. ಎಷ್ಟು ಜನಕ್ಕೆ ಒಣಗೊನೆ ಸೊಪ್ಪು ಸಿಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಒಣಗೊನೆ ಸೊಪ್ಪು ತಿ ಒಣಗೊನೆ ಸೊಪ್ಪಲ್ಲಿ ಐರನ್ನು, ಕ್ಯಾಲ್ಶಿಯಮ್ಮು, ವೈಟಮಿನ್ಸು ಮತ್ತು ಫೋಲಿಕ್ ಆಸಿಡ್ಡು ಜಾಸ್ತಿ ಇರೋದ್ರಿಂದ ಇದನ್ನು ಸಹ ನಾವು ಬಾಣಂತಿಯಲ್ಲಿ ಕನ್ಸ್ಯೂಮ್ ಮಾಡ್ಬೋದು.
ಒಂದು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪಂತೂ ಕಾನ್ಸ್ಟಿಪೇಷನ್ಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನುಗ್ಗೆ ಸೊಪ್ಪನ್ನು ಅಷ್ಟೇ ನಾವು ಇದು ಮಿಲ್ಕ್ ಪ್ರೊಡಕ್ಷನ್ನ ಇನ್ಕ್ರೀಸ್ ಮಾಡುತ್ತೆ, ಅದ್ರ ಜೊತೆಗೆ ಕಾನ್ಸ್ಟಿಪೇಷನ್ನ ತುಂಬಾ ಕ್ಯೂರ್ ಮಾಡುತ್ತೆ. ಬಾಣಂತಿಯರಲ್ಲಿ ಯೂಶಲಿ ನಾವು ಹೀಟ್ ಪದಾರ್ಥನೇ ತಿನ್ನೋದ್ರಿಂದ ಕಾನ್ಸ್ಟಿಪೇಷನ್ ಆಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಅದಕ್ಕೆ ನಾವು ಈ ನುಗ್ಗೆ ಸೊಪ್ಪನ್ನ ಯೂಸ್ ಮಾಡ್ಬೋದು. ವಾರಕ್ಕೆ ಒಂದು ಸಲ ಅಟ್ಲೀಸ್ಟ್ ನಾವು ನಮ್ಮ ಡಯಟಲ್ಲಿ ನುಗ್ಗೆ ಸೊಪ್ಪನ್ನ ಇನ್ಕ್ಲೂಡ್ ಮಾಡ್ಕೋಬೇಕು. ನುಗ್ಗೆ ಸೊಪ್ಪನ್ನ ನಾವು ಪಲ್ಯ ರೀತಿಯಲ್ಲಿ ಮಾಡಿಕೊಂಡು ತಿನ್ನಬಹುದು. ನಾನು ನುಗ್ಗೆ ಸೊಪ್ಪು ಪಲ್ಯನ ಹೇಗೆ ಮಾಡೋದು ಅಂತ ಹೇಳಿ ನನ್ನ ಬೇರೆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಚೆಕ್ ಮಾಡಿ ಅದನ್ನು.
ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಸೊ that ನಾನು ಯಾವುದೇ ಒಂದು ನ್ಯೂ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನೀವು ಅದನ್ನು ಈಸಿಯಾಗಿ ನೋಡ್ಬೋದು. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much.